ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾ ನಾನು ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪದಿರ ಮಕ್ಕಳು, ನಮ್ಮ ಅಣ್ಣ ತಮ್ಮದಿರು, ಅಂದರೆ ನನಗೆ ಇಬ್ಬರು ಅಣ್ಣಂದಿರು, ಮೂವರು ತಮ್ಮಂದಿರು ಇರೋದು. ನಮ್ಮ ಚಿಕ್ಕಪ್ಪನ ಮಕ್ಕಳು ಅಂದರೆ ಇಬ್ಬರು ಚಿಕ್ಕಪ್ಪನ ಮಕ್ಕಳು ಅಣ್ಣ ತಮ್ಮಂದಿರು ಇರೋದು. ಇನ್ನು ದೊಡ್ಡಪ್ಪ ಚಿಕ್ಕಪ್ಪದಿರ ಮಕ್ಕಳು. ಹಂಗಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನೀವೆಲ್ಲೇ ಹೊರ್ಗಡೆ ಹೋದಾಗ ಮುಂದೆ ಒಂದು ವೀಡಿಯೋ ಹಾಕ್ತೀನಿ ನನ್ನ ನನ್ನ ಯೂಟ್ಯೂಬಲ್ಲಿ ಒಂದು ವಿ ನನ್ನ ವೀಡಿಯೋದಲ್ಲಿ ಒಂದು ವೀಡಿಯೋ ಹಾಕ್ತೀನಿ ನೋಡಿ. ಸಾರಿ, ನೀವೆಲ್ಲಾದರೂ ಹೊರ್ಗಡೆ ಹೋದಾಗ ಹುಷಾರಾಗಿ ಓಡಾಡಿರಿ. ಆಮೇಲೆ ಗಾಡಿಗಳಲ್ಲಿ ಹೋಗ್ತಿರೋ, ನೀವು ನಡ್ಕೊಂಡು ನೀವು ಏನ್ರಾಗ ಹೋಗ್ತಿರೋ ಗೊತ್ತಿಲ್ಲ, ಆದರೆ ಹುಷಾರಾಗಿ ಓಡಾಡಿ. ಎಲ್ಲ ಜಾಸ್ತಿ ಗಾಡಿಗಳಲ್ಲಿ ಓಡಾಡಬೇಕು ಓಡಾಡ್ತೀರ ನೋಡಿದ್ದೀನಿ ನೋಡಿದ್ದೀನಿ. ನೀವು ಗಾಡಿಗಳು ಓಡಾಡ್ತೀರಲ್ವ, ಹುಷಾರಾಗಿ ಓಡಾಡಿ. ಯಾಕಂದರೆ ಆ ವಿಡಿಯೋ ನೋಡಿಬಿಟ್ರೆ ನನಗಂತೂ ಸಖತ್ತು ಭಯ. ಯಾಕಪ್ಪ ಇದನ್ನು ಹೇಳ್ತೀನಿ ಅಂದರೆ, ಅಣ್ಣ ತಮ್ಮಂದಿರು ಚೆನ್ನಾಗಿರಬೇಕು ಅಷ್ಟೇ. ಯಾಕಂದರೆ ಇರೋರು ಐದು ಜನ ಅಣ್ಣ ಅಣ್ಣ ತಮ್ಮಂದಿರು, ನಮ್ಮ ನಮಗಿರೋದು ಐದು ಜನ ಅಣ್ಣ ತಮ್ಮಂದಿರು, ಮತ್ತು ನಮ್ಮ ಅಕ್ಕ ತಂಗಿದಿರಿರೋದು ಆರು ಜನ ಅಕ್ಕ ತಂಗಿದಿರಿದ್ದೀವಿ, ಐದು ಜನ ಅಣ್ಣ ತಮ್ಮಂದಿರಿರೋದು. ಹಂಗಾಗಿ ನಾ ಎಲ್ಲ ಚೆನ್ನಾಗಿರಬೇಕು. ಅದಕ್ಕೆ ಈ ವಿಡಿಯೋ ನಾನು ಮುಂದೆ ಹಾಕ್ತೀನಿ. ಏನಪ್ಪ ಅಂದರೆ, ನೀವು ಇರೋವರೆಗೂ ಎಲ್ಲರ ಜೊತೆ ಚೆನ್ನಾಗಿ ಬೆರೀರಿ. ನಮಗೆ ಐದು ಜನ ಅಣ್ಣ ತಮ್ಮಂದಿರಲ್ಲಿ ಯಾರೂ ಒಬ್ರಿಗೊಬ್ರು ಸೇರಲ್ಲ. ಆಮೇಲೆ ಒಬ್ರ ಜೊತೆ ಒಬ್ರು ಸರಿಯಾಗಿ ಮಾತಾಡಲ್ಲ ನೀವು. ಆಮೇಲೆ ಫೋನ್ ನಂಬರ್ಗಳು ಇಸ್ಕೊಂತೀರ, ಫೋನ್ಗಳು ಮಾಡಲ್ಲ. ಏನು ಗೊತ್ತಾ, ಖುಷಿ ಖುಷಿಯಾಗಿರ್ರಿ. ನೀವು ದುಡಿಯೋದು ವರ್ಷೊಂಬತ್ತು ಕಾಲ ಯಾವಾಗಲೂ ಮನುಷ್ಯನಿಗೆ ಇರೋದೇ ದುಡಿಯೋದು. ಕುಟುಂಬಗಳು ಸೇರ್ಕೊಂಡಾಗ ನಮ್ಮ ಅಕ್ಕ ತಂಗಿದ್ದೀರಲ್ವ, ನಮ್ಮ ಅಕ್ಕನ ಮನೆ, ನಮ್ಮ ತಂಗಿ ಮನೆ, ನಮ್ಮ ದೊಡ್ಡಮ್ಮನ ಮನೆ, ನಮ್ಮ ಚಿಕ್ಕಮ್ಮನ ಮನೆ ಅಂತ ಹೋಗಿ ಬನ್ನಿ, ಎಲ್ಲರ ಜೊತೆಗೂ ಚೆನ್ನಾಗಿರ್ರಿ. ಈ ಥರ ಆದಾಗ ಒಂಥರ ಈ ಭಯ ಆಗುತ್ತೆ. ಪಾಪ ಅವ್ರು ಯಾವ ಊರವರೋ ಏನೋ ನಂಗೆ ನಮಗೆ ಗೊತ್ತಿಲ್ಲ. ಅವ್ರು ಆ ಪಾಪ ಅವರು ನೋಡಿ, ಅವ್ರಿಗೆ ದೇವರು ಯಾವ ಥರ ಅಂತ ಗ್ರಹಚಾರಗಳು ಯಾವ ಥರ ಬರುತ್ತೆ ಅಂತ ಇಂಥವು. ಇದೊಂದೇ ವಿಡಿಯೋ ಅಲ್ಲ, ಸುಮಾರು ವೀಡಿಯೋಗಳ್ನೆಲ್ಲ ನಾವು ನೋಡಿರ್ತೀನಿ, ನಾನು ನೋಡಿದ್ದೀನಿ. ನಾನು ಜಾಸ್ತಿ ಇಂಥವನ್ನ ನೋಡಲ್ಲ. ಯಾರೋ ನನಗೆ ವಿಡಿಯೋ ಕಳಿಸಿದ್ರು ಬೆಳಗ್ಗೆ, ಅದನ್ನು ನಾನು ನೋಡಿದೆ, ನನಗೆ ಭಯ ಆಯಿತು. ಇದನ್ನು ನಾನು ಏನಕ್ಕೆ ನಾನು ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನೀವು ಲೈಕ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳಿ ನಾನು ಹಾಕ್ತಾಯಿಲ್ಲ. ನನ್ನ ಅಣ್ಣ ತಮ್ಮಂದಿರಿಗೆ ವೀಡಿಯೋ ಎಚ್ಚರಿಕೆ ಆಗಬೇಕು. ಯಾಕಂದರೆ ನೀವು ಓಡಾಡ್ತಿರಲ್ವ ಆಚೆ, ನಿಮಗೆ ಹುಷಾರಾಗಿ ಓಡಾಡ್ರಿ. ನೀವು ಎಲ್ಲೇ ಹೋಗ್ರಿ ಎಲ್ಲೇ ಬರಲಿ ಹುಷಾರಾಗಿ ಓಡಾಡ್ರಿ. ನಾನು ಅಷ್ಟೇ ಬಯಸೋದು ನಿಮಗೆ. ಯಾಕಪ್ಪ ಅಂದರೆ ಐದು ಜನ ಇದ್ದೀರಾ, ಐದು ಜನನೂ ಚೆನ್ನಾಗಿರಲಿ ಅಂತಲೇ ನಾನು ಬಯಸೋದು. ಅದಕ್ಕೋಸ್ಕರ ಹೇಳಿ ಹಾಕ್ತಾಯಿದ್ದೀನಿ ಅಷ್ಟೇ. ನಮ್ಮ ಅಕ್ಕ ಮೊನ್ನೆ ಸುಮ್ಮನೆ ಗಾಡೀಲಿ ಬಿದ್ದಿದ್ದಕ್ಕೆ ನನಗೆ ಎಷ್ಟು ನೋವಾಗೋಯ್ತು ಗೊತ್ತಾ. ಅದು ಎರಡು ಸಲ ನಮ್ಮ ಅಕ್ಕ ಗಾಡೀಲಿ ಬಿದ್ದಿದ್ದು, ಆ ಮುಖ ಊದ್ಕೊಂಡಿರೋದೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಅಷ್ಟಕ್ಕೆ ನಮ್ಗೆ ಅಷ್ಟೊಂದು ನೋವಾಗೋಯ್ತು. ಈ ಥರ ಆದಾಗ ಅದಕ್ಕೋಸ್ಕರ ಹೇಳ್ದೆ ನಾನು. ಅಷ್ಟು ಬಿಟ್ಟರೆ ಎಲ್ಲರೂ ಚೆನ್ನಾಗಿರಬೇಕು. ನೀವು ಎಲ್ಲರ ಜೊತೆನೂ ಬೆರೀರಿ, ಎಲ್ಲರ ಜೊತೆ ಚೆನ್ನಾಗಿರ್ರಿ. ಅಣ್ಣ ತಮ್ಮಂದಿರು ಅಂದಮೇಲೆ ಎಲ್ಲರೂ ನಗುನಗ್ತಾ ಇದ್ದರೆ ಖುಷಿ. ಒಂದು ಚಿಕ್ಕದೊಂದು ಫಂಕ್ಷನ್ ಮಾಡು ಹೇಳಿದ್ರೂ ಬರ್ರಿ, ಹೋಗ್ರಿ. ನಿಮ್ಮ ಮನೆಗೆ ಅವ್ರು ಬರಲಿ, ಅವ್ರ ಮನೆಗೆ ನೀವು ಹೋಗಿ, ಎಲ್ಲರ ಮನೆಗೂ ಎಲ್ಲರನ್ನೂ ಭಾವಿಸ್ರಿ, ನಗುನಗ್ತಾ ಮಾತಾಡಿಸ್ರಿ ಇರೋವರ್ಗು. ಅಷ್ಟೇ ನಾನು ಹೇಳಿ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಎಲ್ಲರ ಜೊತೆಯೂ ಚೆನ್ನಾಗಿರಿ. ನೀವು ದುಡಿಯೋದು, ನೀವು ದುಡಿಮೆನೇ ಮಾಡಬೇಡ. ಆಮೇಲೆ ನೀವು ಎಲ್ಲರ ಜೊತೆ ಚೆನ್ನಾಗಿದ್ದು ಎಲ್ಲರ ಜೊತೆ ಬೆರೆತ್ರೆ ನಿಮ್ಮ ಮಕ್ಕಳು ನೋಡಿ ಕಲಿತಾರೆ, ಇದು ನಮ್ಮ ಬಳಗನ, ಇದು ನಮ್ಮ ರಿಲೇಷನ್ನ ಅಂತ. ಕಷ್ಟದಲ್ಲಿ ಅಲ್ಲ, ಸುಖದಲ್ಲೂ ಇರಬೇಕು. ಯಾರಾದರೂ ಏನಾದರೂ ಹೆಚ್ಚು ಕಮ್ಮಿಯಾಗಿ ಬಂದು ಆದಾಗ ಬಂದು ನೋಡೋದಲ್ಲ, ಚೆನ್ನಾಗಿದ್ದಾಗಲೂ ಎಲ್ಲರ ಮನೆಗೂ ಬರಬೇಕು, ಹೋಗಬೇಕು, ಎಲ್ಲರನ್ನೂ ಮಾತಾಡಿಸ್ಬೇಕು. ನಿಮ್ಮ ಸ್ವಾರ್ಥ ಸ್ವಾರ್ಥ ಬುದ್ಧಿ ಫಸ್ಟ್ ಬಿಡಿರಿ, ಸ್ವಾರ್ಥಿಗಳಾಗಬೇಡ್ರಿ. ದುಡ್ಡು ಮನುಷ್ಯನೇ ದುಡಿಯೋದು, ಆದರೆ ಜನನ ಸಂಪಾದನೆ ಮಾಡೋದು ತುಂಬ ಕಷ್ಟ. ದುಡ್ಡು ಸಂಪಾದನೆ ಮಾಡಿ ದುಡ್ಡು ಬೇಕಾದ್ರೆ ಹೆಂಗೆ ಬೇಕಾದ್ರೂ ದುಡಿಬೋದು, ಜನ ಸಂಪಾದನೆ ಮಾಡೋದು ಕಷ್ಟ ಐತೆ. ಅದಕ್ಕೋಸ್ಕರ ಎಲ್ಲರೂ ನಗುನಗ್ತಾ ಎಲ್ಲರ ಜೊತೆಗೂ ಬೆರೀರಿ. ಫೋನ್ ಮಾಡಿದ ತಕ್ಷಣ ಫೋನ್ ಎತ್ತಿರಿ. ನಾನು ಒಂದೆರಡು ನಂಬರ್ನ ಡಿಲೀಟ್ ಮಾಡಿದ್ದೆ, ಯಾಕಂದರೆ ಮಡಿಕೊಂಡಿಲ್ಲ, ನಾನು ಫೋನ್ ಮಾಡಲ್ಲ ಅವ್ರಿಗೆ. ಯಾಕಂದರೆ ಅವ್ರಿಗೆ ಸಂಬಂಧದ ಬೆಲೆ ಗೊತ್ತಿಲ್ಲ, ಗೊತ್ತು ಮಾಡಬೇಕು ಅವ್ರಿಗೆ ಸಂಬಂಧದ ಬೆಲೆ. ಯಾಕಂದರೆ ಮಾತಾಡಿಸ್ರಿ, ಏನು ಕಳ್ಕೊಂತೀರ? ಈಗೇನಾದರೂ ಅಕ್ಕದಿರ ಮನೆಗೆ ಏನಾದರೂ ಫಂಕ್ಷನ್ಗಳು ಏನು ನಾಚಿಕ್ಕಂತಾರಂತೆ, ನಾಚಿಕೆ ಆಗುತ್ತಂತೆ ಬರೋಕ್ಕೆ. ಏನಕ್ಕೆ ನಾಚಿಕೆ ಬೇಕು? ಈಗ ಅಕ್ಕ ತಂಗಿ ಅಂದಮೇಲೆ ಅಕ್ಕ ತಂಗಿ ಹತ್ರ ನಾಚಿಕಣ ಅಂಥದ್ದೇನಿರುತ್ತೆ? ಅಕ್ಕ ಅಕ್ಕನೇ, ತಂಗಿ ತಂಗಿನೇ ಅಲ್ವಾ? ನಾಚಿಕೆ ಪಡೋ ಅಂಥದ್ದೇನು ಇರ್ತಾರಲ್ಲ, ನಾಚಿಕೆ ಪಡೋ ಅಂಥದ್ದೇ ಇರಲ್ಲ. ಬರಬೇಕು, ಹೋಗಬೇಕು. ನಮ್ಮ ಅಕ್ಕದಿರು, ನಮ್ಮ ಮಾವದಿರು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ತಂಗಿದಿರು, ತಂಗಿ ಮಕ್ಕಳು ಅಂತ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಎಷ್ಟು ಚೆನ್ನಾಗಿರ್ಬೋದಲ್ವ, ಕೂಡು ಕುಟುಂಬ ಎಲ್ಲ ಕೂತ್ಕೊಂಡು. ನೋಡಿ, ಇದು ಹಿರೇಹಳ್ಳಿ ಹತ್ರ ಆಗಿರೋದು, ಬೆಳಿಗ್ಗೆ ಆಗಿರೋದು ಇದು. ಇದನ್ನೇ ನಾನು, ಇದು ನನಗೆ ಯಾರೋ ವೀಡಿಯೋ ಕಳಿಸಿದ್ರು, ನಾನು ಇದನ್ನು ನಮ್ಮ ಅಣ್ಣ ತಮ್ಮಂದಿರು ನೋಡಲಿ ಅಂತ ಮಾ ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ಇನ್ನೇನು ಉದ್ದೇಶನೂ ಇಲ್ಲ. ಯಾಕಪ್ಪ ಅಂದರೆ ನೋಡಿ, ಈ ಥರ ಹೊರ್ಗಡೆ ಹೋದವರು ಒಳಗಡೆ ಬರೋದು ಕಷ್ಟ ಇವಾಗ. ನೋಡಿ, ನೀವು ಆ ಹೊರ್ಗಡೆ ಹೋಗ್ತಿರಲ್ವ, ಹುಷಾರಾಗಿ ಓಡಾಡ್ರಿ ಗಾಡಿಗಳ ಮೇಲೆ. ಯಾಕಂದ್ರೆ ಇವಾಗ ಮನುಷ್ಯನ ಜೀವನ ಹೇಳೋಕ್ಕಾಗಲ್ಲ. ಇರೋವರೆಗೂ ಖುಷಿಯಾಗಿ ಎಲ್ಲರ ಜೊತೆನೂ ಬೆರೀರಿ, ಎಲ್ಲರಿಗೂ ಫೋನ್ ಮಾಡಿ ಮಾತಾಡಿಸ್ರಿ, ಎಲ್ಲರ ಜೊತೆನೂ ನಗ್ನಗ್ತಾ ಇರ್ರಿ. ನಾನು ಅಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ. ನಾವು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳು ಚೆನ್ನಾಗಿರಲಿ ಅಂತ ನಾವು ಅಂತೀವಿ. ನಿಮಗೆ ದೇವ್ರ ಆಶೀರ್ವಾದ, ರಾಯರು ಕಾಪಾಡಲಿ. ನೀವು ಎಲ್ಲೇ ಹೋಗಲಿ ಎಲ್ಲೇ ಬರ್ರಿ. ನೋಡಿರಿ, ಅಯ್ಯಪ್ಪ ಯಾವ ಊರೋ ಏನೋ ಗೊತ್ತಿಲ್ಲ. ನೋಡಿ, ಇಷ್ಟೇ ಮನುಷ್ಯನ ಜೀವನ. ಎಷ್ಟು ಒಂದು ಅವ್ರ ಮನೆಯವ್ರಿಗೆ ಇವತ್ತು ಎಷ್ಟು ಸಂಕಟ, ಎಷ್ಟು ನೋವು ಪಾಪ. ಯಪ್ಪ, ಎಷ್ಟು ನೋವಾಗ್ತೈತಲ್ವ ಇವೆಲ್ಲ ನೋಡ್ತಿದ್ರೆ ಭಯ ಆಗ್ತೈತೆ. ಅದಕ್ಕೋಸ್ಕರ ನೀವು ಹುಷಾರಾಗಿ ಓಡಾಡ್ರಿ, ಗಾಡಿ ಮೇಲೆ ಓಡಾಡೋರೆಲ್ಲ ಹುಷಾರಾಗಿ ಓಡಾಡ್ರಿ, ಆದಷ್ಟು ಹುಷಾರು ಅಷ್ಟೇ. ಏ ಇದ್ರ ಮೇಲೆ ನೀವು ಹುಷಾರಾಗಿ ಓಡಾಡಿರಿ, ಎಲ್ಲರ ಜೊತೆನೂ ಬೆರೀರಿ, ಸಂಬಂಧಿಕರು ಜೊತೆ ಬೆರೀರಿ. ಇಷ್ಟೇ ಜೀವನ ಕಣಪ್ಪ, ಇಷ್ಟೇ ಜೀವನ. ನೀವೇನು ದುಡ್ಡು ದುಡಿದ್ರೂ ಇಷ್ಟೇ ಜೀವನ. ನೀವೇನು ಏನು ಸಂಪಾದನೆ ಮಾಡಿದ್ರೆ ಯಾರು ಏನೂ ಹೊತ್ಕೊಂಡು ಹೋಗಲ್ಲ, ಇಷ್ಟೇ ಜೀವನ ನೋಡಿ, ಇಷ್ಟೇ ನೋಡಿ. ಇಲ್ಲೆಲ್ಲ ಲಾರಿಗಳೆಲ್ಲ ಬಿದ್ದು ಹೆಂಗಿದಾಗೈತೆ. ಅದಕ್ಕೆ ಹುಷಾರಾಗಿ ಗಾಡಿ ಮೇಲೆ ಓಡಾಡೋರು ಸ್ವಲ್ಪ ಹುಷಾರಾಗಿ ಓಡಾಡಿರಿ. ನನ್ನ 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 ಐದು ಜನ ಅಣ್ಣ ತಮ್ಮಂದಿರ್ಗೆ ಹೇಳ್ತಾ ಇದ್ದೀನಿ, ನಮ್ಮ ಅಣ್ಣಂದಿರಿಬ್ಬರು, ತಮ್ಮಂದಿರು ಮೂವರು, ಇವರು ಐದು ಜನಕ್ಕೂ ನಾನು ಹೇಳ್ತಾ ಇದ್ದೀನಿ, ನೀವು ಆದಷ್ಟು ಹುಷಾರಾಗಿ ಓಡಾಡಿರಿ. ನಿಮಗೆ ದೇವ್ರು ಚೆನ್ನಾಗಿಟ್ಟಿರಲಿ. ಎಲ್ಲರ ಜೊತೆ ಬೆರೀರಿ. ಫಸ್ಟು ಎಲ್ಲರಿಗೂ ಫೋನ್ ಮಾಡಿ, ಅಕ್ಕ ತಂಗಿದಿರಿಗೆ ಫೋನ್ ಮಾಡಿ ಮಾತಾಡ್ಸೋದನ್ನ ಫಸ್ಟು ಕಲೀರಿ. ಅಕ್ಕ ತಂಗಿದಿರನ್ನ ಭಾವ್ಸೋದನ್ನ ಕಲೀರಿ ಫಸ್ಟು. ನಿಮ್ಗೆ ರಾಯರು ಒಳ್ಳೇದು ಮಾಡಲಿ. ಆದಷ್ಟು ಹುಷಾರು. ಗಾಡೀಲಿ ಯಾರೆಲ್ಲ ಓಡಾಡ್ತೀರ ಅವರೆಲ್ಲ ಹುಷಾರಾಗಿ ಓಡಾಡಿರಿ ಆದಷ್ಟುನು. ನೋಡಿ ಪಾಪ ಈ ಥರ ಎಷ್ಟು ನೋವು, ಎಷ್ಟು ಭಯ ಆಗುತ್ತೆ ಈ ಥರ ಎಲ್ಲ ನೋಡಿದ್ರೆ. ಇಂಥವೆಲ್ಲ ಸುಮಾರು ಇಂಥವು ಸುಮಾರು ನೋಡ್ತಿರ್ತೀವಿ ನಾವು, ಬೆಳಗ್ಗೆ ಎದ್ದರೆ ನೋಡ್ತಿರ್ತೀವಿ, ಆದರೂ ಭಯ ಆಗುತ್ತೆ. ಪಾಪ ಇನ್ನೂ ನೋಡಿ, ಇನ್ನೂ ಎಷ್ಟು ಚಿಕ್ಕ ವಯಸ್ಸು ಅನಿಸುತ್ತೆ ಈ ಅಪ್ಪನಿಗೆ. ನೋಡಿ ಈ ಥರ ಆದರೆ ಮನೆಗಿರೋರು ಅವರು ಇವಾಗ ಇಲ್ಲಿ ಈ ಥರ ಆಗೈತೆ, ಅವ್ರ ಮನೆಗಿರೋರ್ಗೇನೋ ವಿಷಯ ಗೊತ್ತಾಯಿತು, ವಿಷಯ ಗೊತ್ತಾಗ ಅವ್ರ ಪರಿಸ್ಥಿತಿ ಏನಾಗಿರಬೇಡ ಅಪ್ಪ, ಅವ್ರ ಜೀವ ಏನಾಗಿರಬೇಡ ಅಪ್ಪ. ಇದೆಲ್ಲ ನೋಡ್ತಿದ್ರೆ ಭಯ ಆಗ್ತೈತೆ. ಆದಷ್ಟು ಧನ್ಯವಾದ.